ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಂಕಂಚಿಯ ರುದ್ರಮುನಿ ಶಿವಾಚಾರ್ಯರು ಧರ್ಮ ಸಂರಕ್ಷಕರು. ಯಂಕಂಚಿ ಹಿರೇಮಠದ ಲಿಂಗೈಕ್ಯ ಶ್ರೀ ಶಬ್ರ ರುದ್ರಮುನಿ ಶಿವಾಚಾರ್ಯರು ಧರ್ಮ ಸಂರಕ್ಷಣೆಯಲ್ಲಿ ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಸರ್ವ ಭಕ್ತರಿಗೆ ಉತ್ತಮ ಸನ್ಮಾರ್ಗದ ತೋರುವ ಆಚಾರ ವಿಚಾರ ನುಡಿದಂತೆ ನಡೆಯುವ ಮೂಲಕ ಭಕ್ತರ ಮನದಲ್ಲಿ ಅಚ್ಚುಳಿಯದೆ ಉಳಿದುಕೊಂಡವರು. ಅವರು ನಲವತ್ತೇಳನೇ ಪುಣ್ಯಾರಾಧನೆ ಅದ್ದೂರಿಯಾಗಿ ನಡೆಯಬೇಕು ಅಂತ ಕಡಕೋಳ ಹಿರೇಮಠದ ಶ್ರೀ ವೇದಮೂರ್ತಿ ರಾಜಗುರು ಮಹಾಲಿಂಗ ಸ್ವಾಮೀಜಿಗಳು ಹೇಳಿದರು. ತಾಲೂಕಿನ ಸುಕ್ಷೇತ್ರ ಯಂಕಂಚಿ ಗ್ರಾಮದಲ್ಲಿ ಲಿಂಗೈಕ್ಯ ಶ್ರೀ ಶಬ್ರ ರುದ್ರಮುನಿ ಶಿವಾಚಾರ್ಯರ ನಲವತ್ತೇಳನೇ ಪುಣ್ಯಾರಾಧನೆ ನಿಮಿತ್ತವಾಗಿ ಶ್ರೀ ಶಬ್ರ ಅಭಿನವ ರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ಸಾಗಿ ಬಂದ ಶ್ರೀಮದ್ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳ ಶ್ರೀ ಪುರಾಣ ಪ್ರವಚನದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರುದ್ರಮುನಿ ಶಿವಾಚಾರ್ಯರ ಮಹಿಮೆ ಅಪಾರವಾಗಿದೆ. ಅವರ ತತ್ವ ಜೀವನದಲ್ಲಿ ರೂಢಿಸಿಕೊಳ್ಳಬೇಕು. ಸಮಾಜದಲ್ಲಿ ದಾನ ಧರ್ಮ ಪರೋಪಕಾರದಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು. ಕೋರವಾರ ಚೌಕಿ ಮಠದ ಶ್ರೀ ಶೋಶಬ್ರ ಮುರುಘ ಮುರುಘೇಂದ್ರ ಮಹಾಸ್ವಾಮೀಜಿಗಳು ಮಾತನಾಡಿದರು.
ಇದು ಗುಡ್ಡದ ಬಳಿ ಬರ್ತಾರೆ.
ಗುರುವಿನ ತತ್ವ ಮತ್ತು ಮಹತ್ವದ ಕುರಿತು ಹೇಳಿದರು.
ಗುಡ್ಡದ ಬಳಿ ಬಂದು ನನಗಿಂತ ಒಬ್ಬ ಸೂರದನ ಅವನು ಮಾಡ್ತಾವಂತ ಕೂತ.
ಶ್ರೀಮಠದ ಅಭಿನವ ರುದ್ರಮುನಿ ಶಿವಾಚಾರ್ಯರು ಆಶೀರ್ವಚನವನ್ನ ನೀಡಿದರು.
ಯಾರು ಅಂದ್ಲಕ್ಕಿ ನನ್ನ ತಲೆ ಮ್ಯಾಗ ಹಬ್ಬು ಪೂರ್ತಿ ಗುಡ್ಡದ ಮ್ಯಾಗ ಹಬ್ಬು ಕಾಣ್ತಂದ್ರೆ ಆಕಿ ಹಬ್ಬಿದ್ದು.
ಈ ಒಂದು ಸಂದರ್ಭದಲ್ಲಿ ಚಿಕ್ಕ ರೋಗಿಯ ಈರಣ್ಣ ಶಾಸ್ತ್ರಿಗಳು ಸಭಾ ಸಂಚಾಲಕರಾಗಿ ನೆರವೇರಿಸಿದರು.
ಹಬ್ಬ ನೋಡಿದ್ರೆ ಆಕಿನ ಗಂಡನೇ ಇದ್ದ, ಕಲ್ಲು ಕಡಿತಿದ್ದ, ಒಟ್ರ ಆಕಿನ ಗಂಡ ಗುಡ್ಡ ಕಡಿತಿದ್ದವ.
ಎರಡೋಣಿದ ಪ್ರವಚನಗಾರರು ಅಮರೇಶ್ವರ ಶಾಸ್ತ್ರಿಗಳು ಪುರಾಣ ಪ್ರವಚನ ಸಾಗಿ ಬಂತು.
ಆಕಿ ಅಂದ್ಲು, ಯಪ್ಪ ಎಷ್ಟು ತಿರುಗಿ ಬಂದು ಯಪ್ಪ, ನನ್ನ ಗಂಡನೇ ಶ್ರೇಷ್ಠದ ಅಂದ್ಲು.
ಪಡದಹಳ್ಳಿಯ ಕಲ್ಲಯ್ಯ ಸ್ವಾಮಿಗಳು ಹಾಗೂ ವೀರೇಶ ಯಡ್ರಾಮಿ ಮತ್ತು ಪ್ರಾಣೇಶ ಯಡ್ರಾಮಿ ಸಂಗೀತ ಸೇವೆ ಮಾಡಿದರು.
ಹಂಗ ನಮ್ಮ ಸದಸ್ಥಲ ಬ್ರಹ್ಮ ಅಭಿನವ ರುದ್ರಮುನಿ ಶಿವಾಚಾರ್ಯಕ್ಕಿಂತ ದೊಡ್ಡ ಗಂಡ ಯಾರು ಇಲ್ಲ ಅಂತ ಹೇಳಿ ಇಂಥ ಗಂಡನ ತುಲಾಭಾರ ಮಾಡಿದ್ರಂದ್ರ ಯಾವುದು ಈ ನಾವು ಮಾಡಿದಂತ ಪಾಪ ದೋಷಗಳಿರ್ಬಾರ್ದಂತವ ಅಂತ ದೊಡ್ಡ ಧನ ಗಳಿಸಬೇಕಂತ.
ದೇವರು ಪವಾಡ ಬಸವೇಶ್ವರ ಸಾವಿತ್ರಿ ಮಾತೋಶ್ರೀ ಇದ್ರು. ಗದ್ದಲಮರಿ ಹದನೂರು ಚಿಕ್ಕಸಿಂದಗಿ ಸೇರಿದಂತೆ ಅಪಾರ ಭಕ್ತರು ಭಾಗವಹಿಸಿದ್ರು. ರುದ್ರಗೌಡ ಬಿರಾದರ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿದರು.
ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯರ ನಲವತ್ತೇಳನೆಯ ಪುಣ್ಯ ಸ್ಮರಣೋತ್ಸವದ ತನ್ನಿಮಿತ್ತವಾಗಿ ಶ್ರೀಮದ್ ಉಜ್ಜಯಿನಿ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳ ಪುರಾಣ ಪ್ರವಚನ ಹಾಗೂ ನಿತ್ಯ ದಾಸೋಹ ನಿಧಿಗಾಗಿ ನೂರೆಂಟು ತುಲಾಭಾರ ಸಕಲ ಸದ್ಭಕ್ತರ ಇಚ್ಛೆಯ ಮೇರೆಗೆ ಶ್ರೀಮಠದಲ್ಲಿ ನಡೆಯುವಂತಹ ನಿತ್ಯ ದಾಸೋಹ ನಿಧಿಗಾಗಿ ಬಳಸುವಂಥ ತುಲಾಭಾರದ ನಿಧಿಯನ್ನು ಸಂಗ್ರಹಿಸಿ ಸಕಲ ಸದ್ಭಕ್ತರಿಗೆ ಕೂಡ ಶ್ರೀಮಠದ ವತಿಯಿಂದ ನಿತ್ಯ ದಾಸೋಹ ನಿಧಿಗಾಗಿ ಕೂಡ ಇದನ್ನು ನಿಧಿಯನ್ನು ಶೇಖರಿಸಿ ಮುಂದಿನ ದಿನಮಾನಗಳಲ್ಲಿ ಕೂಡ ಈ ದಾಸೋಹವನ್ನು ಶ್ರೀಮಠದಲ್ಲಿ ನಡೆಸಿಕೊಂಡು ಬರುವಂತಹ ಕಾರ್ಯದಲ್ಲಿ ಕೂಡ ಶ್ರೀಮಠದ ಸದ್ಭಕ್ತರು ಸದಿಚ್ಛೆಯ ಮೇರೆಗೆ ಇದು ನಿತ್ಯವನ್ನ ಸದಾವಕಾಲ ಶ್ರೀಮಠದಲ್ಲಿ ಕೂಡ ನಡೆಯುವಂತಹ ದಾಸೋಹಕ್ಕಾಗಿ ಕೂಡ ಸಕಲ ಸದ್ಭಕ್ತಾದಿಗಳು ಈ ಕಾರ್ಯದಲ್ಲಿ ಕೂಡ ತತ್ಪರರಾಗಿ ಮುಂದಿನ ದಿನಮಾನಗಳಲ್ಲಿ ಕೂಡ ನಿತ್ಯ ದಾಸೋಹವನ್ನು ಮೂರ್ನೂರ ಅರವತ್ತೈದು ತುಲಾಭಾರವನ್ನು ನೆರವೇರಿಸಿ ಶ್ರೀಮಠದ ನಿಧಿಗಾಗಿ ಕೂಡ ಸೇವೆಯನ್ನು ಸಲ್ಲಿಸುವಂಥ ಸದ್ಭಕ್ತಾದಿಗಳಿಗೆ ಕೂಡ ಯಂಕಂಚಿ ಶ್ರೀಮಠದ ವತಿಯಿಂದ ಕೂಡ ನೆರವೇರಿಸಿಕೊಳ್ಳು ಕೊಂಡು ಬರುವಂಥ ಆದಿ ಜಗದ್ಗುರು ಸಿದ್ಧಲಿಂಗ ಜಗದ್ಗುರುಗಳವರ ಇಚ್ಛೆ ತಪಸ್ಸಿನ ಫಲದಿಂದ ಇಂಥ ಕಾರ್ಯವನ್ನು ಲಿಂಗೈಕ್ಯ ರುದ್ರಮುನಿ ಶಿವಾಚಾರ್ಯರ ಅನುಗ್ರಹವನ್ನು ಸದಾ ಸದ್ಭಕ್ತರಿಗೆ ಕೂಡ ನೀಡಲಿ ಅಂತ ಹೇಳುತ್ತಾ ಈ ಸಂದೇಶವನ್ನು ನೀಡ್ತಾ ಇದ್ದೀವಿ.
ಎಂಬುದಾಗಿ ಉಜ್ಜಯಿನಿಯ ಜಗದ್ಗುರು ಸಿದ್ಧಲಿಂಗೇಶ್ವರ ಮಹಾಪುರಾಣವನ್ನು ಬಹಳ ವೈಭವದಿಂದ ಸಿದ್ಧಲಿಂಗೇಶ್ವರರು ಇವತ್ತ ಅನೇಕ ಬಾಲ್ಯದಿಂದ ಲೀಲೆಗಳನ್ನು ಮಾಡುತ್ತಾ ಇವತ್ತ ಸದ್ಗುರುವಿನ ಸಿದ್ದಾಪುರ ಶಿವಾಚಾರ್ಯರಿಂದ ಶಿವದೀಕ್ಷೆ ಅಯ್ಯಾಚಾರವನ್ನು ಪಡೆದುಕೊಂಡು ಅಂಗದಿಂದ ಲಿಂಗಧಾರಣವನ್ನು ಮಾಡಿಕೊಂಡು ಗುರುಗಳಿಂದ ಮಂತ್ರ ಉಪದೇಶವನ್ನು ಮಾಡಿಕೊಂಡು ಕೊನೆಗೆ ಗುರುಗಳ ಪಾದಾರವಿಂದಕ್ಕೆ ನಮಸ್ಕಾರವನ್ನು ಮಾಡಿ ಸಿದ್ಧಲಿಂಗಯ್ಯನವರು ಅಷ್ಟಾವರಣ ಕೇಳಿಕೊಳ್ತಾ ಇದ್ದಾರೆ. ಆವಾಗ ಗುರುನಾಥನಾಗಿರ್ತಕ್ಕಂಥ ಸದ್ಗುರುನಾಥ ಸಿದ್ದಾಪುರದ ಶಿವಾಚಾರ್ಯರು ಆ ಒಂದು ಸಿದ್ಧಲಿಂಗಯ್ಯನವರಿಗೆ ಅಷ್ಟಾವರಣ ಉಪದೇಶವನ್ನು ಮಾಡ್ತಾ ಇದ್ದಾರೆ. ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಮಂತ್ರ, ವಿಭೂತಿ, ರುದ್ರಾಕ್ಷಿ ಎಂಟು ಅಷ್ಟಾವರಣಗಳನ್ನ, ಐದು ಆಚ ಪಂಚ ಆಚಾರಗಳನ್ನ, ಆರು ಸ್ಥಳಗಳನ್ನು ಉಪದೇಶವನ್ನು ಮಾಡ್ತಾ ಇದ್ದಾರೆ ಗುರುನಾಥನಾಗಿರ್ತಕ್ಕಂಥ ಸಿದ್ದಾಪುರದ ಶಿವಾಚಾರ್ಯರು. ಅದನ್ನ ಆಚರಣೆಯಿಂದ ತರ್ತಾ ಇದ್ದಾರೆ ಸಿದ್ಧಲಿಂಗೇಶ್ವರ.
ಸದಾ ಬೆಳಗುತ್ತದೆ ಜ್ಯೋತಿ ತಾನೆ ತಾನು ಕುಳಿತು ತನ್ನೊಳಗೆ ಮನವ ತುಂಬಿ ಏನು ಹೇಳಲಿ ಸ್ವನುಭಾವತಿಯ, ಏನು ಹೇಳಲಿ ಸ್ವನುಭಾವತಿ, ಪೂರ ತೋರಿದ ಜ್ಞಾನ ಮೂರ್ತಿಗೆ ಸದಾ ಸದಾ ಬೆಳಗುತ್ತದೆ ಹಾ, ಅದು ಬಂತು ಅಂದ್ರೆ ನಾನು ಮುಚ್ಕೊಂಡು ಹೋಗ್ತೀನಿ, ನನಕ್ಕಿಂತ ಸೂರು ಮೋಡದ ಮೋಡದ ಮಾಡ್ಕೊಂಡು ಮೋಡದ ಬಳಿ ಹೋಗ್ ನಾ ಎಲ್ಲ ಎಲ್ಲ ನನಕ್ಕಿಂತ ಒಂದು ಸೂರು ಗಂಡದನ ಅವನು ಮಾಡ್ಕೊ. ಯಾರು? ಗಾಳಿ. ಗಾಳಿ ಬಳಿ ಬಂದು ಗಾಳಿ ಹೇಳ್ತು, ನಾ ಎಲ್ಲ ಎಲ್ಲರಿಗೆ ನಾ ಬಿಟ್ಟೆ ಅಂದ್ರೆ ಒಂದು ಗಿಡ ಮರ ಒಂದು ಯಾವ್ದು ಉಳಿಯಲ್ಲ, ಆದ್ರೆ ನನಕ್ಕಿಂತ ಸೂರ್ ಒಬ್ಬದನ ಅವನು ಮಾಡ್ಕೊಂಡ್ರು. ಯಾರು? ಗುಡ್ಡ. ಏನು ಅಳಿಗಾಡಲ್ಲ, ನಾ ಬಿಟ್ರು ಗುಡ್ಡದ ಮಾಡ್ಕೊ ಹೋಗಂದ್ರು. ಇದು ಗುಡ್ಡದ ಬಳಿ ಬತ್ರಿ. ಗುಡ್ಡದ ಬಳಿ ಬಂದು ಗುಡ್ಡ ಕೇಳಿದ್ಲು, ಎಲ್ಲ ಹೇಳಿದಕಿ ಎಲ್ಲೆಲ್ಲ ಅಡ್ಡಾಡಿ ಬಂದು ಹೇಳಿದ್ಲು. ಗುಡ್ಡ ಅಂತೂ ನಾ ಎಲ್ಲ ಗಾಳಿ ಭೂಮಿ ಎದಕ್ಕೂ ಅಳಿಗಾಡಲಾರ್ದ ಮನುಷ್ಯ ನಾನು, ನನಕ್ಕಿಂತ ಒಬ್ಬ ಸೂರ್ಯನ ಅವನು ಮಾಡ್ಕೊಂತದ ಗುಡ್ಡ. ಯಾರು ಅಂದ್ಲಕ್ಕಿ ನನ್ನ ತಲೆ ಮ್ಯಾಗ ಹಬ್ಬು ಪೂರ್ತಿ ಗುಡ್ಡದ ಮ್ಯಾಗ ಹಬ್ಬು ಕಾಣ್ತಂದ್ಲಕ್ಕಿ ಹಬ್ಬಿದ್ದು. ಹಬ್ಬ ನೋಡಿದ್ರೆ ಆಕಿನ ಗಂಡನೇ ಇದ್ದವ, ಕಲ್ಲು ಕಡಿತಿದ್ದ, ಒಟ್ರ ಇದ್ದ ಆಕಿನ ಗಂಡ ಗುಡ್ಡ ಕಡಿತಿದ್ದವ. ಆಕಿ ಅಂದ್ಲು, ಯಪ್ಪ ಎಷ್ಟು ತಿರುಗಿ ಬಂದು ಯಪ್ಪ ನನ್ನ ಗಂಡನೇ ಶ್ರೇಷ್ಠ ಅಲ್ಲ ಅಂದ್ಲು. ಹಂಗ ನಮ್ಮ ಸಟಸ್ಥಲ ಬ್ರಹ್ಮ ಅಭಿನವ ರುದ್ರಮುನಿ ಶಿವಾಚಾರ್ಯಕ್ಕಿಂತ ದೊಡ್ಡ ಗಂಡ ಯಾರು ಇಲ್ಲ ಅಂತ ಹೇಳಿ ಇಂಥ ಗಂಡನಿಗೆ ತುಲಾಭಾರ ಮಾಡಿದ್ರೆ ಅಂದ್ರ ಯಾವಾಗಲೂ ಈ ನಾವು ಮಾಡಿದಂತ ಪಾಪ ದೋಷಗಳು ನಿವಾರಣೆ ಆಗ್ತಾವ. ಎಂತ ಕೊಡ್ಬೇಕು, ಜನ ಗಳಿಸಬೇಕಂತದ್ದು ಜನರಿಗೆ ತಿಳಿಯದಂತದ್ದು, ಗಳಿಸಿದ ಗಂಟು ಬೈಲೊಳಗಿಟ್ಟರೆ ಮುಟ್ಟಲೇಬಾರದಂತದ್ದು, ಕೊಟ್ಟರೆ ಹೋಗದಂತದ್ದು, ಇಟ್ಟರೆ ತೀರದಂತದ್ದು, ಅಜ ಹರ ಮನ ಮುನಿಗಳ ಹೌದು ಹೌದು ಅನ್ನುವಂಥದ್ದು. ಈ ತುಲಾಭಾರ ಮಾಡಿದ್ರೆ ಮಾತ್ರ ಇವತ್ತು ಈ ಪರಮಾತ್ಮ ಪಾರ್ವತಿ ಕೈಲಾಸದಲ್ಲಿ ನಿಮ್ಗೆ ಹೌದು ಹೌದು ಅಂತ ಆಶೀರ್ವಾದ ಮಾಡ್ತಾರ. ಅಂತ ರುದ್ರಮುನಿ ಶಿವಾಚಾರ್ಯ ಅಂತ ಗಂಡನೇ ಯಾರು ಅಂತ ಈ ಸಂದರ್ಭ ಹೇಳಿ ಎರಡು ಮಾತು ವಿರಾಮ ಕೊಡ್ತೀನಿ. ಸತ್ಯಂ ಶಿವಂ ಸುಂದರ.